ಈಗಾಗಲೇ ಯಾರು ಅದಕ್ಕೆ ಕಾರಣೀಭೂತರಾಗಿದ್ದಾರೆ ಅವರು ನಾ ಮತ್ತು ಡಿ ವೈ ಎಸ್ ಪಿನ ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ ಪೊಲೀಸ್ನವರು ಅಲ್ಲಿ ಸರಿಯಾದ ರೀತಿಯಲ್ಲಿ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿ ನಿರ್ಲಕ್ಷ್ಯ ತೋರಿಸಿದ್ದಾರೆ ಅಂತೇಳಿ ಡಿ ವೈ ಎಸ್ ಪಿ ನನ್ನ ತನಿಖೆ ಆರ್ಡರ್ ಮಾಡಿದ್ದರು ತನಿಖೆಯಲ್ಲಿ ಏನು ಬರುತ್ತೆ ಅದನ್ನು ಅದರ ಮೇಲೆ ಕ್ರಮ ತಗೊಳ್ತೀನಿ ನಿಮ್ಮದೇ ಅದು ಆಗಬಾರ್ದು ಪಾಪ ಅವನಿಗೆ ಮಟ್ಕ ಆಡಿಸೋದ್ರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂತ ಕರ್ಕೊಂಡು ಬಂದಿದ್ದ ಆ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅವರಿಗೆ ತೊಂದರೆಯಾಗಿ ತೀರ್ಕೊಂಡಿದ್ದಾರೆ ಏನಕ್ಕೆ ಅದು ಹಾರ್ಟ್ ಅಟ್ಯಾಕ್ ಆಯ್ತಾ ಅಥವಾ ಲೋ ಬಿ ಪಿ ಆಯಿತಾ ಅಥವಾ ಏನು ಅಂತೇಳಿ ನಮಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ನಂತರನೇ ಗೊತ್ತಾಗುತ್ತೆ ಅದರಿಂದ ತನಿಖೆ ಈಗಾಗಲೇ ಆದೇಶ ಮಾಡಿದ್ರು ಸರಿಗಾದ ಮಂತ್ಲಿ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಕರ್ಕಮನ್ ಕುಂಡ್ರಿಸ್ತಿದ್ರು ಪೊಲೀಸ್ನವರು ಅನ್ನೋ ಕಾರಣಕ್ಕೆ ಸ್ಥಳೀಯರು ಆರೋಪ ಮಾಡಿದ್ದಾರೆ ತನಿಖೆ ಮಾಡಿದಾಗ ಗೊತ್ತಾಗಬೇಕಲ್ಲ ಒಂದು ವೇಳೆ ಆ ರೀತಿ ಇದ್ರೆ ಯಾರಾದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಅವರನ್ನು ಡಿಸ್ಮಿಸ್ ಮಾಡೋವರೆಗೂ ಕ್ರಮ ತುಂಬ ಸ್ವತಃ ಯಾರು ಕೂಡ ಅಂಥವರು ಅಧಿಕಾರದಲ್ಲಿ ಇರಬಾರ್ದು ಪೊಲೀಸರ ಮೇಲೆ ಆರೋಪ ಒಂದು ಕಡೆ ಅದು ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಇಲ್ಲ ನಾನು ನಿನ್ನೆನೂ ಕೂಡ ಅದಕ್ಕೆ ನಾನು ರಿಯಾಕ್ಟ್ ಮಾಡಿದೆ ಈಗ ಶಾಸಕರೇ ಹೋಗಿ ಪೊಲೀಸ್ ಸ್ಟೇಷನ್ನಿಗೆ ಒಳಗಡೆ ಹೋಗಿ ನುಗ್ಗಿ ಗಲಾಟೆ ಮಾಡ್ತಾರೆ ಪೊಲೀಸ್ನವ್ರ ಮೇಲೆ ದಾಂಧಲೆ ಮಾಡ್ತಾರೆ ಈ ರೀತಿ ಆಗೋದಾದರೆ ಸಮಾಜದಲ್ಲಿ ಶಾಂತಿಯಾಗಿರಬೇಕು ಅದಕ್ಕೆ ನಾವು ಕಾನೂನನ್ನು ಯಾರೂ ಕೂಡ ಕೈಗೆ ತಗೋಬಾರ್ದು ಯಾರೇ ಆಗಿರಲಿ ಅಂತೇಳಿ ಅದು ಪದೇ ಪದೇ ಹೇಳ್ತಾ ಇರ್ತೀವಿ ಅವ್ರು ತೊಗೊಂಡವ್ರ ಮೇಲೆ ಕ್ರಮ ತಗೊಳ್ಳೇಬೇಕು ತೊಗೊಳ್ತೀವಿ ಅವರು ಶಾಸಕರಾಗಲಿ ಸಂಸದರಾಗಲಿ ಮತ್ತು ಯಾರಾದರೂ ಆಗಲಿ ಹಾಗಾಗಿ ಇವತ್ತು ಯಾರನ್ನು ಕೂಡ ನಾವು ಬಿಡೋದಿಲ್ಲ ಅಂತೇಳಿ ನೆನೇನು ಹೇಳಿದ್ದೀನಿ ಇಲ್ಲವೇ ಹೇಳ್ತೀವಿ ಸೊ ಮಾಡಿ ದಾದಾಗಿರಿ ಮಾಡಿ ಗೂಂಡಾಗಿರಿ ಮಾಡಿ ಅದನ್ನೆಲ್ಲ ನಾವು ಸರ್ವೈವ್ ಆಗ್ತೀವಿ ಅಂತ ಹೇಳಿದ್ರೆ ಅದೆಲ್ಲ ಸಾಧ್ಯ ಇದ್ದ ನಾನು ಅವರಿಗೆ ಎಚ್ಚರಿಕೆ ಕೊಡ್ತೀನಿ ಇಂಥ ಘಟನೆಗಳನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ತಡೆಯೋದಿಲ್ಲ ನಾನು ಸಹಿಸೋದಿಲ್ಲ ಮತ್ತು ನಾವು ಅದನ್ನು ಹತ್ತಿರ್ತೇವೆ ಸರಿಗ ಅವರು ಆರೋಪ ಮಾಡಿದ್ದಾರೆ ಕರ್ನಾಟಕ ಬಿಹಾರ ಆಗ್ತಾ ಇದೆ ಕಾನೂನು ಸುವ್ಯವಸ್ಥೆ ಅದಾಗಿಡ್ತಾ ಇದೆ ಬೇರೆ ಬೇರೆ ಅವರ ಅವರ ಪಕ್ಷದ ರಾಜ್ಯ ಆಡಳಿತದಲ್ಲಿ ಇರುವಂಥ ರಾಜ್ಯಗಳು ಹೇಗಿದ್ದಾವೆ ಅಂತ ಸ್ವಲ್ಪ ನೋಡ್ಕೊಳ್ಳಿ ಈಗ ನಿನ್ನೆ ದಿವಸ ಅದೇದು ಗೇಮ್ ಗೇಮಿಂಗ್ ಆಡಿಸ್ತಕ್ಕಂಥ ಜಾಗದಲ್ಲಿ ಬೆಂಕಿ ಹತ್ಕೊಂಡು ಇಪ್ಪತ್ತೇಳು ಜನ ಸತ್ತಿದ್ದಾರೆ ಯಾರು ಇವತ್ತು ಹೊಣೆ ಇಪ್ಪತ್ತೇಳು ಜನ ಸಾವಿಗೆ ಯಾರು ಹೊಣೆ ರಾಜೀನಾಮೆ ಅವರು ಕೊಡಬೇಕಲ್ಲ ಮುಖ್ಯಮಂತ್ರಿಗಳೇ ಕೊಡಬೇಕು ಅಲ್ಲಿನ ಗೃಹ ಸಚಿವರೇ ಕೊಡಬೇಕು ಎಲ್ಲ ಹೇಳೋದು ಭಾಳ ಸುಲಭ ಇರುತ್ತೆ ಜಸ್ಟಿಫಿಕೇಷನ್ ಮಾಡ್ಕೋಬೇಕಾಗಿ ನಾವು ಯಾವುದೇ ಕಾರಣಕ್ಕೂ ಕೂಡ ಕಾನೂನು ಸುವ್ಯವಸ್ಥೆಯನ್ನು ಹಾಳಾಗ ಬಿಡೋದಿಲ್ಲ ಇದನ್ನು ಪದೇ ಪದೇ ಹೇಳ್ತಾ ಇದ್ದೇನೆ ಯಾಕೆ ಯಾವ ಕಾರಣಕ್ಕೂ ಕೂಡ ನಾವು ಅದನ್ನು ಸಹಿಸೋದಿಲ್ಲ ನನ್ನ ಲೆಕ್ಕ ಇಲ್ಲಿವರೆಗೂ ನನಗೆ ಗೊತ್ತಿರೋ ಹಾಗೆ ನಮ್ಗೆ ಯಾವುದೇ ಪತ್ರ ಆಗಲಿ ಮಾಹಿತಿ ಆಗಲಿ ಬಂದಿಲ್ಲ ಇವ ಮಾಧ್ಯಮದಲ್ಲಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ ನಾವು ಗ್ರಮ ತಗೊಳ್ತಾ ಇದ್ದೀವಿ ಮೂರು ದಿವಸದಲ್ಲಿ ಅದನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ಎಕ್ಸ್ಟರ್ ಅಫೇಸ್ಗಳಿರುವುದನ್ನು ಮಾಧ್ಯಮದಲ್ಲಿ ನೋಡಿದೆ ಆದರೆ ನಮಗೆ ಉಖಿತ ಮೂಲಕ ಯಾವುದು ಬನ್ನಿ ನಮ್ಮವ್ರದ್ದು ಬರೆದಿದ್ದಾರೆ ಪತ್ರ ಬರೆದಿದ್ದಾರೆ ನೋಡಿ ಮುಖ್ಯಮಂತ್ರಿಗಳು ಮೇ ಒಂದನೇ ತಾರೀಕು ಪತ್ರ ಬರೀತಾರೆ ಪ್ರಧಾನಮಂತ್ರಿಗಳಿಗೆ ಎರಡನೇ ಪತ್ರ ಮೇ ಇಪ್ಪತ್ತೊಂದಕ್ಕೆ ಬರೀತಾರೆ ಒಂದನೇ ತಾರೀಕು ಪತ್ರ ಎಲ್ಲೋಯ್ತು ಹಾಗಾದರೆ ಪ್ರಧಾನಮಂತ್ರಿಗಳ ಕಚೇರಿಗೆ ಪತ್ರ ಕಳಿಸ್ತಾರೆ ಒಬ್ಬ ಮುಖ್ಯಮಂತ್ರಿಯ ಪತ್ರ ಪ್ರಧಾನಮಂತ್ರಿಗಳ ಕಚೇರಿಗೆ ಹೋಗುತ್ತೆ ಅಂತ ಅದಕ್ಕೆ ಅದಕ್ಕೆ ಗೌರವ ಸಿಗಬೇಕಲ್ಲ ಅದು ಆಗಲಿಲ್ಲ ಅದಕ್ಕೆ ಅವರು ಏನು ವಿದೇಶಾಂಗ ಸಚಿವರು ಇಪ್ಪತ್ತೊಂದನೇ ತಾರೀಕು ಬಂದಿದ್ದಾರೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅದು ನಮ್ಮದು ಮೊದಲನೇ ಪತ್ರ ಎಲ್ಲೂ ಹೋಯಿತು ಅಂತ ಕೇಳಬೇಕಾಗುತ್ತೆ ಅದರಿಂದ ಈಗ ಕ್ರಮ ತೊಗೊಳ್ತಾ ಇದ್ದಾರೆ ಭಾಳ ಒಳ್ಳೆಯದು ಅದು ತೊಗೊಳ್ಳಿತ್ತು ಆದರೆ ನಮಗೆ ಈಗ ಪತ್ರ ಬರ್ತಿದ್ದಾರೆ ಮೊದಲೇ ಬರೀಲಿಲ್ಲ ಅಂತ ಹೇಳೋದಿದ್ಲ ಅದು ಸರಿ ಇಲ್ಲ ಅಂತ ನಾನು ಸೊ ಈಗ ಪ್ರಗತಿಪರ ಸಾಹಿತಿಗಳು ಮತ್ತು ಇವರೆಲ್ಲ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸರ್ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ಅಂತಂದರೆ ನಾವು ಅವರಿಗೆ ಎಲ್ಲ ರೀತಿಯ ಸೆಕ್ಯೂರಿಟಿ ಕೊಡ್ತೇವೆ ಅಂತೇಳಿ ಮೊದಲೇ ಹೇಳಿದ್ದೇವೆ ಯಾರಿಗೂ ಸಂತ್ರಸ್ತರಿಗೆ ತೊಂದರೆ ಆಗೋದೇ ಆಗೋದ ರೀತಿಯಲ್ಲಿ ನಾವು ಅವರಿಗೆ ರಕ್ಷಣೆಯನ್ನು ಕೊಡ್ತೇವೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾನು ಹೇಳಿದ್ದೇನೆ ಯಾವ ಕಾರಣಕ್ಕೂ ಕೂಡ ನಾವು ಅದಾಗೋಕ್ಕೆ ಬಿಡೋದಿಲ್ಲ ಸಂತ್ರಸ್ತೆಯರನ್ನು ಯಾರು ಒತ್ತಾಯ ಮಾಡಿ ಅಥವಾ ಅವರನ್ನ ಬೇರೆ ಬೇರೆ ರೀತಿಯಲ್ಲಿ ನಡೆಸ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಹೇಳಿದ್ದೇವೆ ಅದನ್ನು ಮಾಡ್ತೇವೆ ಈಗಾಗಲೇ ನಾವು ಹಾಸನ ಜಿಲ್ಲೆ ಎಸ್ ಪಿಗೆ ಡಿ ಐ ಜಿ ಐ ಜಿ ರೇಂಜ್ ಐ ಜಿಗೆ ಅವರಿಗೆಲ್ಲ ತಿಳಿಸಿದ್ದೇವೆ ಯಾರು ಸಂತ್ರಸ್ತೆಯರಿದ್ದಾರೆ ಅವರಿಗೇನು ತೊಂದರೆ ಆಗದಾಗ ನೀವು ನೋಡ್ಕೊಳ್ಬೇಕು ಅಂತೇಳಿ ಅವ್ರ ಸೂಚನೆ ಕೊಟ್ಟಿದ್ದೇವೆ ಮೇ ಮೂವತ್ತನೇ ತಾರೀಕು ಹಾಸನ ಚಲೋ ಸರ್ ಸಾಹಿತಿಗಳಲ್ಲೂ ಆಗ್ಲೇ ಅದು ಪಬ್ಲಿಕ್ ಅವೇರ್ನೆಸ್ಗೆ ಅವ್ರು ಮಾಡ್ತಾ ಇರಬಹುದು ಮಾಡಲಿ ಸರ್ ಕುಮಾರಸ್ವಾಮಿ ಕೂಡ ಕೆಂಟ್ರೆ ಪ್ರಕರಣದಲ್ಲಿ ನಿಜವಾದ ಆರೋಪಿಗೆ ಶಿಕ್ಷೆ ಆಗಿಸಿ ಅಂತ ಗೃಹ ಸಚಿವರು ಅಂದರೆ ತಮ್ಮನ್ನು ಆಗ್ರಹಿಸಿದ್ದಾರೆ ಸರ್ ಅಲ್ಲ ನಾವು ಅದನ್ನೇ ಮಾಡ್ತಾ ಇದ್ದೀವಲ್ಲ ನಿಜವಾದ ಆರೋಪಿ ಯಾರು ಮತ್ತು ಈಗ ಪ್ರಜ್ವಲ್ ಇದರಲ್ಲಿ ಪಾತ್ರ ಏನೇನು ಪಾತ್ರ ಇದೆ ಅನ್ನೋದನ್ನೆಲ್ಲ ತನಿಖೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಎಸ್ ಐ ಟಿ ಮಾಡಿದ್ದು ಏನೋ ಗಾಡಿನಲ್ಲಿ ಗುಂಡು ಹೊಡೆದಾಗೆ ಯಾರ್ಯಾರ್ದು ಹೆಸರು ಹೇಳೋದು ಅಗತ್ಯ ಇಲ್ಲ ತನಿಖೆ ಆದಮೇಲೆ ನಮಗೆ ಗೊತ್ತಾಗುತ್ತೆ ನಿರ್ದಿಷ್ಟವಾಗಿ ಇಂಥವ್ರೆ ಕಾರಣ ಇಂಥವ್ರೆ ಹಂಚಿದ್ರು ಪೆನ್ ಡ್ರೈವನ್ನ ಇಂಥವ್ರೆ ಮಾಡಿದರು ಅದೆಲ್ಲ ಗೊತ್ತಾಗ್ಬೇಕಲ್ಲ ಅದೇ ಸರ್ ಅವರು ಅದನ್ನೇ ಹೇಳ್ತಾರೆ ಇರೋದು ಯಾರು ಹಂಚಿದ್ರು ಅವ್ರ ಮೇಲೂ ಕೂಡ ನಾವು ಕ್ರಮ ತಗೊಳ್ಳೋದು ಈಗ ತನಿಖೆ ತನಿಖೆ ಆಗ್ತಾ ಇದೆ ತನಿಖೆ ಆಗೋದಕ್ಕೆ ಮುಂಚೆನೇ ನಾವುಗಳು ಹೇಳಿಕೆಗಳನ್ನ ನಾವು ಕೊಟ್ಟರೆ ಅದು ತನಿಖೆಗೂ ಕೂಡ ತೊಂದರೆ ಆಗ್ತದೆ